ಕಟ್ಟಿದ ಮನೆ ಮುರಿದ ಮೂರ್ಖರು ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು. ಅನುಮತಿ ಇಲ್ಲದ ಮನೆ ಮುರಿದವರ ಮೇಲೆ ಬಿತ್ತು ಕೇಸ್. ರೇಖಾ ಸತ್ಯಪ್ಪ ಬನ್ನವಗೋಳ್ ನೊಂದ ಹೆಣ್ಣು ಮಗಳಿಗೆ ಮಾಡಿದ್ರ ಅನ್ಯಾಯ. ಜೀವಂತ ಇರುವಾಗಲೇ ಸುಳ್ಳು ದಾಖಲೆ ನೀಡಿ ಜಮೀನು ಮತ್ತು ಮನೆಯ ಆಸ್ತಿಯಲ್ಲಿ ಬೇವಾರಸ ಮಾಡಿಸಿದವರಾರು? ಹೆಣ್ಣು ಮಗಳು ಜೀವಂತ ಇದ್ರೂ ವಾರಸ ಮಾಡಿದ್ದ ತಲಾಟಿ ಹಾಗೂ ಕಂದಾಯ ಅಧಿಕಾರಿಗಳ ತಲೆದಂಡ ಯಾವಾಗ? ನೊಂದ ಮಹಿಳೆ ಮನೆ ಮುರಿದ ಮೂರ್ಖರ ಮೇಲೆ ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಆರು ಜನರ ಮೇಲೆ ಎಫ್ಐಆರ್ ದಾಖಲಿಸಿಕೊಂಡಿರುವ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಕರಗಾಂವ್ ಗ್ರಾಮದಲ್ಲಿ ಇರುವ ಬೀರದೇವರ ಹತ್ತಿರದ ರೇಖಾ ಸತ್ಯಪ್ಪ ಬಣ್ಣವಗೋಳ್ ವಯಸ್ಸು ಮೂವತ್ತೇಳು. ಇವರು ಕರಗಾಂವ್ ಗ್ರಾಮದ ನಿವಾಸಿಯಾಗಿದ್ದು ಕಲ್ಲಪ್ಪ ಅಪ್ಪರಾಯ್ ಮುನ್ನೋಳಿ ಇವರ ಪುತ್ರಿಯಾಗಿದ್ದಾರೆ. ಇದೇ ಗ್ರಾಮದ ಯುವಕ ಸತ್ಯಪ್ಪ ಎಂಬಾತನ ಜೊತೆಗೆ ಇವರ ವಿವಾಹವಾಗಿದೆ. ಇನ್ನು ಕಲ್ಲಪ್ಪ ಅವರಿಗೆ ನಾಲ್ಕು ಜನ ಹೆಣ್ಣು ಮಕ್ಕಳಿದ್ದು ಎಲ್ಲರೂ ವಿವಾಹಿತರು. ತಂದೆಯ ಆಸ್ತಿಯಲ್ಲಿ ನಾಲ್ವರಿಗೂ ಸಮಪಾಲು ದೊರಕಬೇಕು. ಈ ಸಂದರ್ಭದಲ್ಲಿ ಮೂವರು ಹೆಣ್ಣು ಮಕ್ಕಳಿಗೆ ಮಾತ್ರ ಪಾಲು ದೊರಕಿದ್ದು, ರೇಖಾ ಬಣ್ಣವಗೋಳವರಿಗೆ ಆಸ್ತಿಯಲ್ಲಿ ಪಾಲು ಕೊಡದೆ ಕೆಲ ಕಿಡಿಗೇಡಿಗಳು ಸೇರ್ಕೊಂಡು ಬೇವಾರಸ ಮಾಡಿಸಿ ಇವರು ಕಲ್ಲಪ್ಪನ ಮಗಳು ಅಲ್ಲ ಅಂತ ದಾಖಲೆ ಸೃಷ್ಟಿ ಮಾಡಿ ಮಾಡಿದ್ದಾರೆ. ಇದರಿಂದ ಇದರಲ್ಲಿ ಸರ್ಕಾರಿ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ. ತಂದೆಯ ಆಸ್ತಿಯಲ್ಲಿ ಹಕ್ಕನ್ನ ರದ್ದುಪಡಿಸಿದ್ದಾರೆ. ಈ ಕಾರಣದಿಂದ ಗ್ರಾಮದಲ್ಲಿ ಇಂಥ ಪ್ರಕರಣಗಳು ಆಗಾಗ ಬೆಳಕಿಗೆ ಬರುತ್ತಲೇ ಇರುತ್ತವೆ. ಇಲ್ಲಿ ಗುಂಡಾವರ್ತನೆ ಮತ್ತು ಅಧಿಕಾರ ದುರ್ಬಳಕೆ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇತ್ತ ಕಡೆ ಗಮನಹರಿಸಬೇಕು. ಇಲ್ಲಾಗುತ್ತಿರೋ ಅನ್ಯಾಯದ ವಿರುದ್ಧ ನ್ಯಾಯ ಒದಗಿಸಿಕೊಡಬೇಕೆಂದು ನೊಂದ ಕುಟುಂಬದ ಕುಟುಂಬಸ್ಥರು ಮನವಿ ಮಾಡಿಕೊಂಡಿದ್ದಾರೆ.
ಕರಗಾಂವ ಗ್ರಾಮ ಕರಗಾಂವ ಗ್ರಾಮದಲ್ಲಿ ರೇಖಾ ತಿಮ್ಮಪ್ಪ ಬನ್ನವೋಳ್ ಗಂಡನ ಮನೆ ಗಂಡ ಕೂಡಿ ಹೊರಗೆ ಹಾಕಿದ್ದಾರೆ. ತವರ ಮನೆಯಲ್ಲಿ ಆಸ್ತಿಯಲ್ಲಿ ಕಮ್ಮಿ ಹೇಳುವ ಕಾರಣಕ್ಕಾಗಿ ಈಗ ಮನೆಯಲ್ಲಿ ತವರ ಮನೆಯಲ್ಲಿ ತಾಯಿ ತಂದೆ ಕಟ್ಟಿಸಿದ ಮನೆ ಇಲ್ಲಿರೋದಾಗಿ ಭೀಮಪ್ಪ ಮಲ್ಲಪ್ಪ ಮುನ್ನೋಳಿ ಎಲ್ಲ ಥರದಲ್ಲಿ ಬೇವರ್ಸ ಅಂತ ಕಾಗದ ಪತ್ರದಲ್ಲಿ ಹಚ್ಚಿದ್ದಾರೆ. ಹೊಲದಲ್ಲಿ ಸಾಲ ಕೊಡುವಾಗ ತಕರಾರು ಮಾಡುತ್ತಿದ್ದಾರೆ. ಅಕ್ಕ ತಂಗಿಯರನ್ನು ಹೊರಗೆ ಹಾಕಿದ್ದಾರೆ. ಈ ಮನೆ ಕೆಡವುವ ಕಾರಣ ಭೀಮಪ್ಪ ಮಲ್ಲಪ್ಪ ಮುನ್ನೋಳಿ ಮತ್ತು ಬೇವರ್ಸ ಅಂತೇಳಿ ಕಾಗದ ಪತ್ರದಲ್ಲಿ ಹಚ್ಚಿದ್ದಾರೆ. ಮತ್ತು ನಾವು ಇದಕ್ಕೆ ಏನು ವಿನಂತಿ ಕೊಡ್ತೀವಿ, ಮತ್ತು ಈ ಜಲ್ದಿಗೆ ಹಾಕುತ್ತಾರೆ. ಮುಂದೆ ಹೋಗೋರು ಬಾವಿ ಇಲ್ಲ. ಭೀಮಪ್ಪ ಮಲ್ಲಪ್ಪ ಮುನ್ನೋಳಿ ಭಾಳ ತಕರಾರು ಮಾಡುತ್ತಾರೆ ಮತ್ತು ಬೇವರ್ಸ ಅಂತ ಹಚ್ಚಿದ್ದಾರೆ. ಮತ್ತು ಪೊಲೀಸ್ ಠಾಣೆಯಲ್ಲಿ ಹೋಗಿದಾಗ ಕೇಸ್ ಹಾಕಿ ಕೈ ಕೊಟ್ಟು ಸಾಮಾನ್ಯ ನೀರು ಅಂತ ಮನೆಯಲ್ಲಿ ಹೇಳಿದಾಗ ಅವರು ನಮಗೆ ಗೊತ್ತಿರ್ತೈತಿ, ನಿಮ್ಮ ನಾಲ್ಕು ಕರೆಸಿ ಮತ್ತು ಮನೆ ಕೆಡವಿ ಮತ್ತು ಈಗ ಈ ಪರಿಸ್ಥಿತಿ ತಂದಿದ್ದಾರೆ. ನನಗೂ ಹಾಲಿನ ಮೇಲೆ ನಿಂತಿದ್ದೀನಿ ಏನಾದರೂ ಜಲ್ದಿ ವಿನಂತಿ ಮಾಡಿಕೊಡ್ರಿ. ನನಗೆ ಭಾಳ ಹಿಂಸೆ ಕೊಡಾಕ್ತಿದ್ದಾರೆ ಭೀಮಪ್ಪ ಮಲ್ಲಪ್ಪ ಮುನ್ನೋಳಿ.
ಓಕೆ, ಇದೇ ಮನೆ ಏನು ರೀ?
ಹಾಂ, ಇದೆ
ತೋರ್ಸಿ ನಡ್ರಿ ಒಂದು ಸ್ವಲ್ಪ.
ಇದೆ ಸರ್ ಮನೆ ರೀ. ಇದರಿಂದ ನಮಗೆ ಅನುಕೂಲ ಮಾಡಿಕೊಡ್ರಿ.
ಹ್ಞೂ, ನಡ್ರಿ. ಒಳಗೆ ನಡ್ರಿ.
ಇದೇ ಕಾರಣಕ್ಕಾಗಿ ಮತ್ತು ನಮಗೆ ಇದು ಕಾಗದಪತ್ರಗಳನ್ನು ಡಾಕ್ಯುಮೆಂಟ್ಸ್ ತೋರಿಸ್ತೀನಿ ಸರ್. ಮತ್ತು ಇದೇ ಕಾರಣಕ್ಕಾಗಿ ನಾನು ಮದುವೆ ಹೋಗುವರಾಗಿದ್ದಾರೆ. ಮತ್ತು ಗಂಡ ಕೂಡ ಪ್ರಾಬ್ಲಮ್ ಹಾಕಿದ್ದಾರೆ ಸರ್. ಇವೆಲ್ಲ ಪರಿಸ್ಥಿತಿ ಹಿಂಗಾಗಿದೆ ರೀ.
ಇದು ಯಾವಾಗ ಮಾಡ್ಯಾರ ರೀ?
ಇದು ಮೂ ಎರಡು ದಿವಸ ಸರ್ ಮಾಡಿದ್ದಾರೆ.
ಹ್ಞೂ.
ಯಾವುದಕ್ಕೂ ತಕರಾರು
ಇದು ಮಾಡಿದವ್ರು ಯಾರು ರೀ?
ಮಾಮಡಿದಾರು ಮಲ್ಲಪ್ಪ ಭೀಮಪ್ಪ ಮಲ್ಲಪ್ಪ ಮುನ್ನೋಳಿ.
ಅವ್ರು ಏನಾಗ್ಬೇಕು ರೀ ನಿಮ್ಗೆ?
ಅವ್ರ ಕಾಕನ ಮಗ ಆಗ್ಬೇಕು ಸರ್. ಅವರು ನಮಗೆ ಗಂಡು ಮಕ್ಕಳು ಇಬ್ರು ಸರ್, ನಾಲ್ಕು ಮಂದಿ ಹೆಣ್ಮಕ್ಳು.
ಮತ್ತು
ನಾನು ಸಣ್ಣಾಕಿ ಇಲ್ಲೇ ಕೊಟ್ಟಿದ್ದಾರೆ. ಮತ್ತು ನನ್ನ ಗಂಡ ಕೂಡ ಏಳೆಂಟು ವಯಸ್ಸಲ್ಲಿ ಮಾಡಿಕೊಟ್ಟು
ಅವ್ರಿಗೆ ಈ ಮನೆಗೆ ಏನು ಸಂಬಂಧ ಐತ್ರಿ?
ಈ ಏನು ಸಂಬಂಧ ಇಲ್ಲ ಸರ್. ಆಸ್ತಿ ಬೇಕಾಗಿ ಸಲ ಮಾಡಿದ್ದಾರೆ.
ರೀ. ಈಗ ಮನೆ
ಇದಕ್ಕೆ ನೀವು ಒಬ್ರು ಅದಿರಿ?
ನಮ್ಮ ನಾಲ್ಕು ಮಂದಿ ಅಕ್ಕ ತಂಗಿಯರು ರೀ.
ಹ್ಞೂ
ಅವ್ರದ್ದು ನಮ್ಗೆ ಹಿಂಸೆ ಭಾಳ ಐತ್ರಿ.
ಹ್ಞೂ
ನಮ್ಮ ಒಬ್ಬಾಕಿ ಆಗಿದ್ದೀನಿ ರೀ. ಅವರೆಲ್ಲ ನಾಲ್ಕು ಮಂದಿ, ಮೂರು ಮಂದಿ ಜನ ಕೂಡಿ ನಮ್ಗೆ ಬೆದರಿಕೆ ಹಾಕಿ ಅವರು ಬೀರವ್ವ, ಶಾಮ್ ಬೀರವ್ವ, ಮಾಯವ್ವ, ಅವ್ರಿಗೆ ಪೂರ ಹೆಸರು ಹೇಳ್ಬೇಕು ಸರ್.
ಅವ್ರ ಹೆಸ್ರು ಏನೇನು ರೀ?
ಬೀ ಮಾಯವ್ವ ಬಸ್ಸು ದತ್ವಾಡೆ ಸಾಕಿನ್ ಚಿಕ್ಕೋಡಿ ರೀ. ಮತ್ತು ಶಾ ಬೀರವ್ವ ಸಿದ್ದರಾಮ್ ಯಾಗ ಹೂವಾಪುರ್ ಸಾಕಿನ್ ಯಾದೂರು ಮತ್ತು ಶಾಂತವ್ವ ಸಿದ್ದರಾಮ ಹೂವಾಪುರ್ ಸಾಕಿನ್ ಬಾಡ್ರಿ. ಅವರು ನಾಲ್ಕು ಮಂದಿ, ಮೂರು ಮಂದಿ ಅಕ್ಕಗಳು ರೀ. ಅಕ್ಕನ ಮಕ್ಕಳು ರೀ ಸರ್. ಎಲ್ಲ ಪತ್ರಗಳು ಮ್ಯಾಗಿನ ಮನೆಯಾಗ ಎಲ್ಲ ಬಿಚ್ಚಿ ಹಿಂಸೆ ಮಾಡಿ ಹೊರಗೆ ಕೆಳಗೆ ಹೋಗಿ
ಇದ್ರ ಬದಲು ಆಲ್ರೆಡಿ ಪೊಲೀಸ್ ಸ್ಟೇಷನ್ ಒಳಗೆ ಕಂಪ್ಲೇಂಟ್ ಆಗೈತಲ್ಲ ರೀ?
ಆರು ಕಂಪ್ಲೀಟ್ ಆಗೈತೆ ಸರ್. ಅಲ್ಲಿ ಹೋಗಿ ಬಂದ ಮ್ಯಾಗೂ ನನಗೆ ಪಿ ಎಸ್ I ಕೊಡೋರು ಒಂದು ಮತ್ತು ಅವ್ರು ಬಂದ್ರಂತ ನನಗೆ ತಕರಾರು ಮಾಡಾಕತ್ತಾರ ಹೇಳಿ ನನಗೆ ಕಂಪ್ಲೀಟ್ ಕೊಡೋಕೆ ಹೇಳಿದ್ರು ಸರ್. ನಾನು ಕಂಪ್ಲೀಟ್ ಕೊಡಕ್ಕೆ ಹೋಗಿದ್ದೆ ರೀ, ಬಂದು
ಓಕೆ. ಇವೇನು ಡಾಕ್ಯುಮೆಂಟ್ಸ್ ಏನು ರೀ ಕಂಪ್ಲೇಂಟ್ ಆದ್ದು?
ಹ್ಞೂ, ಡಾಕ್ಯುಮೆಂಟ್ಸ್ ಸರ್ ಇವೆಲ್ಲ ಎಲ್ಲ ತೋರಿಸಿ ಸರ್.
ಹ್ಞೂ
ಇದು ಮಾಡಿ ಇವಾಗ ನಾಲ್ಕು ಮಂದಿ ಜನ ಹೆಸರು ಮೂವತ್ತೈದು ಆಗೈತಿ ಸರ್.
ಹ್ಞೂ
ಮತ್ತು ಇಲ್ಲಿ ಕರ್ನಾಟಕ ತಲಾಟೆಗಳ ಜಗನ್ ಪಾಟೀಲ್ನವರು ಬೇವರ್ ಶಬ್ದ ಹಾಕಿ ಕೊಟ್ಟಿದ್ದಾರೆ. ಭೀಮಪ್ಪ ಲಂಚ ಕೊಟ್ಟಿದ್ದಾರೆ ಅವರಿಗೆ.
ಹ್ಞೂ
ಕೊಟ್ಟ ಭೀಮಪ್ಪ ಮಲ್ಲಪ್ಪ ಮುಂಡೋಳಿ ಬಾಜುದಾಗಿ ಮಾಡಿದ್ದಾರೆ ಸರ್.
ಓಕೆ. ಈ ಬೇವಾರ್ಸ ಅಂತೇಳಿ ಕೊಟ್ಟವ್ರು ಯಾರು ರೀ?
ಈ ಬೇವರ್ಸ ಅಂತ ಕೊಟ್ಟಾರ, ಭೀಮಪ್ಪ ಮಲ್ಲಪ್ಪ ಮುಂಡೋಳಿ ಕೊಟ್ಟಾರ.
ಇದನ್ನ ಮಾಡಿ ಕೊಟ್ಟವ್ರು ಯಾರು?
ಮಾಡಿಕೊಟ್ಟಾರ ಜಗನ್ ಪಾಟೀಲ್ ಸರ್.
ಅಂದ್ರೆ ಅವ್ರೇನು ಯಾರು ಯಾರು ರೀ ಅವ್ರು?
ಅವರು ಇದು ಪಂಚಾಯತ್ ಚುನಾಯಿತ ಸರ್ ಅವರು.
ಈ ತಲಾಟೆ ಅವರು
ತಲಾಟೆದಾರ ಸರ್ ಅವರು. ಭೀಮಪ್ಪ ಮುಂಡೋಳಿ ಸರ್
ಅವರು ಮತ್ತು.
ಲಂಚ ಕೊಟ್ಟು ಬರ್ಸಿಂದ ಮಾಡಿಕೊಟ್ಟಿದ್ದಾರೆ ಸರ್ ಇದನ್ನ.